ಹಾಂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬೆಳ ಬೆಳಗ್ಗೆನೇ ಎದ್ದು ತರಕಾರಿಗಳೆಲ್ಲ ಕಟ್ ಮಾಡಿ ಅಡುಗೆ ಮಾಡೋಕ್ಕೆ ಶುರು ಮಾಡ್ತಾ ಇದ್ದೆ. ಅಡುಗೆ ಮಾಡ್ತಾ ಮಾಡ್ತಾ ಅಷ್ಟೊತ್ತಿಗೆ ನನ್ನ ಮಗನೂ ಕೂಡ ಎದ್ದೇಳ ಎಬ್ಬರಿಸ್ತಿದ್ದೆ. ಬಟ್ ಆದರೆ ಅವನು ಎದ್ದೇಳ್ತಾನೇ ಇರಲಿಲ್ಲ. ಅವನು ನೈಟ್ ತುಂಬ ಲೇಟ್ ಮಲಗಿಬಿಟ್ಟ. ಅದಕ್ಕೋಸ್ಕರ ಅವನು ಮಾರ್ನಿಂಗ್ ಎದ್ದೇಳೋಕ್ಕೆ ತುಂಬಾ ಕಾಟ ಕೊಟ್ಬಿಟ್ಟ. ಇವತ್ತು ಅಷ್ಟೊತ್ತಿಗೆ ನನ್ನ ಮಗಳು ಬಂದುಬಿಟ್ಲು. ಮಗಳು ಬಂದು ಅಣ್ಣ ಎದ್ದೇಳು ಎದ್ದೇಳು ಅಂತ ಎಬ್ಬರಿಸ್ತಾನೆ ಇದ್ದಾಳೆ. ಬಟ್ ಆದರೆ ಅವನು ಎದ್ದೇಳ್ತಾನೇ ಇಲ್ಲ. ಆವಾಗ ಅವಳು ದುಡ್ಡು ಕೊಡ್ತೀನಿ ಅಣ್ಣ, ಅಂಗಡಿಗೆ ಹೋಗೋಣ, ಎದ್ದೇಳು ಪ್ಲೀಸ್ ಅಂತ ಅಂತಿದ್ಲು. ಆವಾಗ ಅವನು ಎದ್ಬಿಟ್ಟು ನನಗೆ ಟಾರ್ಚರ್ ಕೊಡಬೇಡ ಅಂತ ಹೇಳ್ತಿದ್ದ. ಆದರೂ ಕೂಡ ಅವಳು ಎಬ್ಬರಿಸ್ತಾನೆ ಎಲ್ಲ ಹಾಗೆ ಎಬ್ಬರಿಸಿ ಇಬ್ಬರು ಅಂಗಡಿಗೆ ಹೋದರು. ಅಷ್ಟೊತ್ತಿಗೆ ನಾನು ಕೂಡ ಬಾಕ್ಸ್ ಎಲ್ಲನೂ ರೆಡಿ ಮಾಡಿದೆ. ಆಮೇಲೆ ಮಗನ ರೆಡಿ ಮಾಡಿಬಿಟ್ಟೆ. ಅವನು ಅಷ್ಟೊತ್ತು ಸ್ನಾನ ಎಲ್ಲ ಮಾಡ್ಕೊಂಡು ಬಟ್ಟೆ ಹಾಕ್ಕೊಂಡಿದ್ದೆ. ಅಷ್ಟೊತ್ತು ನಾನು ರೆಡಿ ಮಾಡಿ ರೋಡಿಗೆ ಕರ್ಕೊಂಡು ಹೋದೆ. ಅಷ್ಟೊತ್ತಿಗೆ ಅವ್ರ ಅಂಕಲ್ ಬಂದರು. ಅವ್ರ ಅಂಕಲ್ ಡ್ಯೂಟಿ ಮುಗಿಸ್ಕೊಂಡು ಬಂದು ಅವನಿಗೆ ಆಡಿಸ್ಬಿಟ್ರು. ಅಷ್ಟೊತ್ತಿಗೆ ಅವನು ಮಮ್ಮಿ ನನ್ನೊಂದು ವೀಡಿಯೋ ಮಾಡು ಮಮ್ಮಿ ಅಂತಂದೆ. ಆಯ್ತು ಅಂತ ವೀಡಿಯೋ ಮಾಡಿದೆ. ಅಷ್ಟೊತ್ತಿಗೆ ಅವ್ನ ಬಸ್ ಬಂದೇ ಬಿಡ್ತು. ಆವಾಗ ಅವನು ಮಮ್ಮಿ ಆಯಿತು ಬಾಯ್ ಅಂತಂದ. ಅಷ್ಟೊತ್ತಿಗೆ ಅವ್ನ ಬಸ್ ಹತ್ತಿಸಿ ಬಂದೆ. ಅಷ್ಟೊತ್ತಿಗೆ ಮಳೆ ತುಂಬ ಜೋರು ಮಳೆ ಶುರುವಾಗ್ಬಿಡ್ತು. ಇನ್ನು ಮಳೆ ಬಂದುಬಿಡ್ತಲ್ಲ ಅಂತ ನಾನು ಕೂಡ ಒಂದು ಸ್ವಲ್ಪ ರೀಲ್ಸ್ ಮಾಡಿ ಸ್ವಲ್ಪ ಎಡಿಟ್ ಮಾಡಿದೆ. ಇಷ್ಟೇ ಇವತ್ತಿನ ವ್ಲಾಗ್. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್.